ಡೈಲಿ ಮೋಟಿವ್ ಕನ್ನಡ ಚಾನೆಲ್ಗೆ ಸ್ವಾಗತ. ಒಂದು ಸಣ್ಣ ಹಳ್ಳಿಯಲ್ಲಿ ರಘು ಎಂಬ ಹುಡುಗನಿದ್ದ. ಆತನ ಕುಟುಂಬ ಅತ್ಯಂತ ಬಡವಾಗಿತ್ತು. ತಂದೆ ದಿನಮಜೂರಿಯಾಗಿ ಕೆಲಸ ಮಾಡುತ್ತಿದ್ದರು. ತಾಯಿ ಮನೆ ಕೆಲಸಗಳಲ್ಲಿ ತೊಡಗಿದ್ದಳು. ಆದರೆ ರಘುಗೆ ದೊಡ್ಡ ಕನಸುಗಳು ಇದ್ದವು. ತನ್ನ ಊರಿನಲ್ಲೇ ಅತಿ ದೊಡ್ಡ ಶಾಲೆ ಆರಂಭಿಸಬೇಕು ಎಂದು. ಹಳ್ಳಿಯ ಶಾಲೆಯಲ್ಲಿ ಬಡ ಪರಿಸ್ಥಿತಿಯಲ್ಲಿ ಓದುತ್ತಿದ್ದರೂ ರಘು ಯಾವತ್ತೂ ತನ್ನ ಕನಸನ್ನು ಮರೆತಿರಲಿಲ್ಲ. ಶಾಲೆ ಮುಗಿಸಿದ ಮೇಲೆ ಹೊಟ್ಟೆಪಾಡಿಗಾಗಿ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ. ರಾತ್ರಿ ಬಂದರೆ ಎಳೆಯ ಮಣ್ಣುಮಣೆ ಮೇಲೆ ತಂಗಿದ ಬೆಂಕಿಯ ಬೆಳಕಿನಲ್ಲಿ ಪುಸ್ತಕ ಓದುತ್ತಿದ್ದ. ಒಂದು ದಿನ ಹಳ್ಳಿ ಶಾಲೆಗೆ ಹೊಸ ಗುರುಗಳು ಬಂದರು, ಮಂಜುನಾಥ ಸರ್. ಅವರು ಮಕ್ಕಳಿಗೆ ಪಾಠ ಹೇಳಿಕೊಡುವ ಶೈಲಿ ಬೇರೆಯದೇ ಇತ್ತು. ಅವರು ಮಕ್ಕಳ ಕನಸುಗಳನ್ನು ಕೇಳುತ್ತಿದ್ದ ಮತ್ತು ಪ್ರೋತ್ಸಾಹಿಸುತ್ತಿದ್ದ. ರಘು ತನ್ನ ಕನಸುವನ್ನು ಸರ್ಗೆ ಹೇಳಿದ. ನಾನು ದೊಡ್ಡ ಶಾಲೆ ಕಟ್ಟಬೇಕು ಸರ್. ಎಲ್ಲ ಬಡ ಮಕ್ಕಳು ಉಚಿತವಾಗಿ ಓದಬೇಕು ಎಂದು ರಘು ಹಂಬಲದಿಂದ ಹೇಳಿದ. ಮಂಜುನಾಥ ಸರ್ ಸಂತಸದಿಂದ ನಗಿದರು. ಅದನ್ನು ಸಾಧಿಸಬೇಕಾದರೆ ಮೊದಲು ನೀನು ತಯಾರಾಗಬೇಕು. ಶಿಕ್ಷಣ, ಶ್ರಮ, ತಾಳ್ಮೆ ಇವು ನಿನ್ನ ಆಯುಧಗಳು ಎಂದರು. ಅಂದಿನಿಂದ ರಘು ಇನ್ನೂ ಹೆಚ್ಚು ಬದ್ಧತೆಯಿಂದ ಓದುತ್ತಿದ್ದ. ಹಳ್ಳಿಯ ಹೊಲಗಳು, ಬೆಟ್ಟಗಳು, ಆಕಾಶದ ನಕ್ಷತ್ರಗಳ ಮಧ್ಯೆ ಅವನು ತನ್ನ ಕನಸನ್ನು ಬೆಳೆಸುತ್ತಿದ್ದ. 10ನೇ ತರಗತಿಯಲ್ಲಿ ರಘು ತಾನೇ ಹಳ್ಳಿಯ ಮೊದಲನೇ ಬಾರಿಗೆ ಜಿಲ್ಲಾ ಮಟ್ಟದ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದ. ಹಳ್ಳಿಯವರೆಲ್ಲರೂ ಅವನ ಮೇಲೆ ಹೆಮ್ಮೆಪಟ್ಟರು. ಸರ್ಕಾರದಿಂದ ವಿದ್ಯಾರ್ಥಿವೃತ್ತಿ ಸಹಾಯವೂ ಲಭಿಸಿತು. ಅವನ ಹೋರಾಟ ಇಷ್ಟರಲ್ಲಿ ಮುಗಿದಿರಲಿಲ್ಲ. ನಗರದ ಕಾಲೇಜಿಗೆ ಹೋಗಿ ಓದಬೇಕಾದದ್ದು, ಆದರೆ ಹಣದ ಸಮಸ್ಯೆ ಎದುರಾಯಿತು. ತಂದೆಯ ಶ್ರಮ ಮಾತ್ರದ ಮೇಲೆ ಸಾಗಲು ಸಾಧ್ಯವಾಗಲಿಲ್ಲ. ರಘು ನಗರದ ಹೋಟೆಲ್ನಲ್ಲಿ ಬಟ್ಟೆ ತೊಳೆಯುವ ಕೆಲಸ ಹಿಡಿದ. ದಿನದಲ್ಲಿ ಓದು, ರಾತ್ರಿ ಕೆಲಸ. ಒಮ್ಮೆ ಹೋಟೆಲ್ಗೆ ಬಂದ ಗ್ರಾಹಕರಲ್ಲಿ ಒಬ್ಬ ಧನ್ಯಾ ಮ್ಯಾಡಂ ರಘುವಿನ ಶ್ರದ್ಧೆ ಗಮನಿಸಿದರು. ಅವರೇ ಒಂದು ವಿದ್ಯಾಸಂಸ್ಥೆಯ ಮುಖ್ಯಸ್ಥೆಯಾಗಿದ್ದರು. ಅವರು ರಘುವಿನ ಕಥೆಯನ್ನು ಕೇಳಿ ಆಶ್ಚರ್ಯಚಕಿತರಾದರು. ತಕ್ಷಣ ಅವರ ಸಂಸ್ಥೆಯಿಂದ ರಘುವಿಗೆ ಸಂಪೂರ್ಣ ವಿದ್ಯಾ ಸಹಾಯ ಕಲ್ಪಿಸಿದರು. ರಘು ದೊಡ್ಡ ಮನಸ್ಸಿನಿಂದ ಆ ಅವಕಾಶವನ್ನು ಬಳಸಿಕೊಂಡ. 3 ವರ್ಷಗಳಲ್ಲಿ ಪದವಿ ಪೂರ್ಣಗೊಳಿ ಶಿಕ್ಷಕ ತರಬೇತಿಯನ್ನು ತೆಗೆದುಕೊಂಡ. ಆದರೆ ಹಳ್ಳಿ ಮರೆಯಲಿಲ್ಲ. ಯಾವ ಕಾಲದಲ್ಲೂ ತನ್ನ ಹಳ್ಳಿ ಮಕ್ಕಳ ಮೇಲೆ ಇದ್ದ ಪ್ರೀತಿ ತುಟಿಗೆ ಬರಲಿಲ್ಲ. ಅಂತೆಯೇ ಹಳ್ಳಿ ಕಡೆಗೆ ಹಿಂದಿರುಗಿದ. ಹಳ್ಳಿ ಜನರು ಅವನನ್ನು ಹಬ್ಬದಂತೆ ಬರಮಾಡಿಕೊಂಡರು. ನಮ್ಮ ಮಗ ಮತ್ತೆ ಹಳ್ಳಿಗೆ ಬಂದು ನಮ್ಮ ಮಕ್ಕಳ ಭವಿಷ್ಯ ಕಟ್ಟಲಿದ್ದಾನೆ ಎಂದು ಹೆಮ್ಮೆಪಟ್ಟರು. ರಘು ತನ್ನ ಕನಸು ಸಾಕಾರಗೊಳಿಸಲು ಹಳ್ಳಿಯ ಒಂದು ಹಳೆಯ ಕಟ್ಟಡವನ್ನು ಶಾಲೆಯಾಗಿ ರೂಪಿಸಲು ತೊಡಗಿದ. ಜನರಿಂದ ಸಹಾಯ ಕೇಳಿದ. ಹಳೆಯ ಬೆಂಚುಗಳು, ಪುಸ್ತಕಗಳು, ಬಟ್ಟೆಗಳನ್ನು ಸಂಗ್ರಹಿಸಿದ. ಕೆಲವರು ಶ್ರಮದಿಂದ ಶ್ರಮ ದೇಣಿಗೆ ಕೊಟ್ಟರು, ಕೆಲವರು ಹಣದಿಂದ ಸಹಾಯ ಮಾಡಿದರು. ನಿನ್ನೆಯಿಂದ ಹಳ್ಳಿಯ ಮಕ್ಕಳಿಗೆ ಹೊಸ ಬೆಳಕು ಬೆಳಗಿತು. ರಘು ಸ್ಥಾಪಿಸಿದ ಆಶೆಯ ಅಂಗಳ ಶಾಲೆ ಇಂದು ನೂರಾರು ಮಕ್ಕಳ ಕನಸುಗಳಿಗೆ ನಾಂದಿ ಹಾಡುತ್ತಿದೆ.
ಬಡತನ ಎಂಬ ಅಡ್ಡಿ ಇಲ್ಲದೆ ಪ್ರತಿಯೊಬ್ಬರೂ ವಿದ್ಯೆಯ ಬೆಳಕನ್ನು ಹೊತ್ತುಕೊಳ್ಳುತ್ತಿದ್ದಾರೆ. ಒಂದು ದಿನ ರಘುವಿನ ಗುರು ಮಂಜುನಾಥ ಸರ್ ಶಾಲೆಗೆ ಭೇಟಿ ನೀಡಿದರು. ಹಳೆಯ ಶಿಷ್ಯನ ಸಾಧನೆ ನೋಡಿ ಅವರ ಕಣ್ಣುಗಳಿಂದ ಹರ್ಷದ ಅಳಿವು ಚೆಲ್ಲಿತು. ರಘು, ನೀನು ನನ್ನ ಕನಸುಗೂ ಮೀರಿದೆಯಾ, ನಿನ್ನ ಹೋರಾಟ ಎಲ್ಲರಿಗೂ ದಾರಿದೀಪ ಎಂದು ಸರ್ ಶ್ಲಾಘಿಸಿದರು. ಆಶೆಯ ಅಂಗಳದಲ್ಲಿ ಪ್ರತಿದಿನವೂ ಒಂದೊಂದು ಹೊಸ ಕನಸು ಮರುಕಳಿಸುತ್ತಿದೆ. ಅದಕ್ಕೆ ಕಾರಣ ಒಬ್ಬ ಸಾಧನೆಯ ದೀಪ, ರಘು. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.